ಮದುವೆ, cinema, Coorg to Bangalore, Bangalore to Bhojpuri, ಹೀಗೆ ಆರಾಮಾಗಿ ಹಾರಾಡ್ಕೊಂಡಿರುವಂತಹ ಸ್ಯಾಂಡಲ್ವುಡ್ ಚಿಟ್ಟೆ ಸಡನ್ ಆಗಿ ವೈಲೆಂಟ್ ಆಗಿದ್ದಾರೆ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಸುದ್ದಿಯನ್ನು ಕೊಟ್ಟಿದ್ದಾರೆ. ಅರೆ, ಅದೇನು ಅಂತ ಯೋಚನೆ ಮಾಡ್ತೀರಾ? ನಾನು ಹೇಳಿದ್ರೆ ಸರಿಯಾಗಲ್ಲ, ಹರ್ಷಿಕಾ ಅವ್ರ ಹತ್ರನೇ ಕೇಳೋಣ. Hi Harshika, first of all congratulation ಹೇಳ್ಬೇಕಾ ಅಥವಾ ಬೇಜಾರು ಮಾಡ್ಕೊಬೇಕಾ ಗೊತ್ತಿಲ್ಲ, ಯಾಕಂದರೆ ಎರಡು ಇನ್ಸಿಡೆಂಟು ನಿಮ್ಮ ಲೈಫಲ್ಲಿ ಆಗಿದೆ. ಫಸ್ಟಿಗೆ ನಾನು ನಿಮಗೆ ಮದುವೆ ಆಗಿದ್ದಕ್ಕೆ ಕಂಗ್ರ್ಯಾಚುಲೇಷನ್, ತುಂಬ ದಿನ ಆಗಿತ್ತು ಸಿಗದೆ. ಆ್ಯಂಡ್ ಏನಾಯಿತು?
ತುಂಬ ಏನು ಹೇಳೋದು, ಎಕ್ಸ್ಪೆಕ್ಟ್ ಮಾಡದೇ ಇರೋವಂಥದ್ದಾಗಿದ್ದು. ನಾವು ಅಂದ್ಕೊಂಡಿರಲಿಲ್ಲ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತಾಡಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಆಗುತ್ತೆ ಅಂತ. ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಒಂದು ಗುಂಪು ಇದೆ ಅನ್ನೋ ಒಂದು ಅಡ್ವಾಂಟೇಜ್ ತಗೊಂಡು ಕಳ್ತನ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅಂದರೆ ಕೇಳಿದ್ದೆ, ಜನರು ಹೇಳೋದನ್ನು ಕೇಳಿದ್ದೆ, ಗುಂಪಲ್ಲೆಲ್ಲ ಹೋಗಬೇಡಿ, ಯಾವಾಗ ಏನು ಅಂದರೆ ನಾವು ಬೇರೆ ದೇಶಕ್ಕೆಲ್ಲ ಹೋದಾಗ ಫೋನ್ಸ್ಗಳನ್ನೆಲ್ಲ ಮುಂದೆ ಹಾಕ್ಕೊಳ್ಳೋದು, ಪಾಸ್ಪೋರ್ಟ್ ಯಾವಾಗ ಕದೀತಾರೆ ಹೇಳೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ. ಬಟ್ ನಮ್ಮಲ್ಲೇ ಅದು ನಡೀತಾ ಇದೆ ಅನ್ನೋದು ನನಗೆ ಖಂಡಿತ ಗೊತ್ತಿರಲಿಲ್ಲ. ಬಟ್ ಅದು ನಡೀತು. ಏನಂದರೆ ನಾವು ಕರಾಮ ಅನ್ನೋ ರೆಸ್ಟೋರೆಂಟಲ್ಲಿ ಊಟ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದಂಗೆ ವ್ಯಾಲೆ ಪಾರ್ಕಿಂಗ್ ಕೊಟ್ಟಿದ್ವಿ, ಗಾಡಿ ಕೊಟ್ಟರು ಮಾಸ್ಕ್ ರೋಡಲ್ಲಿ, ಫ್ರೇಸರ್ ಟೌನ್ ಹತ್ರ. ಸೊ ನಾವಲ್ಲಿ ಗಾಡಿ ಸ್ಟಾರ್ಟ್ ಮಾಡಿದ್ರು ಭುವನ್ ಅವರು. ಇನ್ನೇನು ಗಾಡಿ ಮೂವ್ ಮಾಡಬೇಕು ಅನ್ನೋಷ್ಟರಲ್ಲಿ ಈ ಒಬ್ಬ ಬಂದುಬಿಟ್ಟು ಗಾಡಿ ದೇಖ್ಕೆ ಚಲಾವ್. ಅಷ್ಟೊತ್ತಿಗೆ ಇವನು ಭುವನ್ ಅವ್ರು ಹೇಳಿದ್ರು, ಅಲ್ಲಪ್ಪ ನಾನು ಗಾಡಿ ತೆಗೆದೇ ಇಲ್ಲ, ಫಸ್ಟ್ ಆಫ್ ಆಲು ನೀನು ಸೈಡಿಗೆ ಹೋಗು, ನಾನು ಗಾಡಿ ತೆಗಿತೀನಿ ಅಂತ. ಏಲೋ ಕನ್ನಡಕ್ಕೆ ಲೋ ಕನ್ನಡ ಬಾತ್ ಕರ್ತೆ, ಕನ್ನಡಕ್ಕೆ ಲೋ ಕೈಸೆ ಆ ಜಾತೆ ಏನೇನೋ ಶುರು ಮಾಡ್ದೆ. ಅಷ್ಟೊತ್ತಿಗೆ ಇವ್ರು ಹೇಳಿದ್ರು, ಏನು ಕನ್ನಡ ಕನ್ನಡ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಮಾತಾಡಬಾರ್ದಾ ಅಂತ. ಅಷ್ಟೊತ್ತಿಗೆ ಅವ್ನು ಅಟ್ಯಾಕ್ ಡೈರೆಕ್ಟ್ ಬಂದ್ಬಿಟ್ಟು ಕತ್ತಿಗೆ ಕೈ ಹಾಕಿದ್ದಾರೆ ಚೈನು ಎಳಿಯೋಕ್ಕೆ. ಸೊ ಇವ್ರಿಗೆ ಏನೋ ಒಂಥರ ಇಲ್ಲಿ ಡಿಸ್ಟರ್ಬೆನ್ಸ್ ಆದಂಗೆ, ಏನೋ ಒಂಥರ ಇಲ್ಲಿ ಜಾರ್ದಂಗೆ ಆಗಿದೆ. ನನಗೆ ಕೊಟ್ಟಿದ್ದಾರೆ, ನೋಡಿದ್ರೆ ಚೈನ್ ಕಟ್ಟಾಗ್ಬಿಟ್ಟಿದೆ. ನನಗೆ ಕೊಟ್ಟರು ಕೈಗೆ. ನನಗೆ ಯಾವಾಗ ಚೈನ್ ಕೊಟ್ಟರು ನಂಗೆ ಗೊತ್ತಾಗೋಯ್ತು, ಓ ಇವರೆಲ್ಲರೂ ಕಳ್ತನ ಮಾಡೋಕ್ಕೆ ಬಂದಿದ್ದಾರೆ, this is one group which is come to ಇದಂತ. ಸೊ ನಾನೇನು ಮಾಡಿದೆ, ಆ ಚೈನ್ ನೋಡಿದ ತಕ್ಷಣ ನಮ್ಮ ಇಲ್ಲಿ ಗೊತ್ತಿರೋ ಇನ್ಸ್ಪೆಕ್ಟ್ರಿಗೊಬ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ, ಸರ್ ಈ ಥರ ಇವರು ನೋಡಿ ಸರ್ ಈ ಥರ ಮಾಡ್ತಾಯಿದ್ದಾರೆ, ಚೈನ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ನಮ್ಮದು, ಕದಿಯಕ್ಕೆ ಬಂದಿದ್ದಾರೆ. ಎಲ್ಲಿ ಮೇಡಮ್, ಯಾವ ಏರಿಯಾ ಯಾವ ಏರಿಯಾ? ನಾನು ಸ್ಪೀಕರಲ್ಲಿ ಹಾಕಿದ್ದೆ. ಇವ್ರು ಅಷ್ಟೊತ್ತಿಗೆ ಮೆತ್ತಿಗೆ ಜಾಗ ಖಾಲಿ ಮಾಡಿದ್ದಾರೆ. ಯಾರ ಮೂರು ಜನ ಶುರು ಮಾಡಿದ್ರಲ್ಲ ಅವರು. ಅಲ್ಲಿರೋ ಮಿಕ್ಕಿದ ಜನ ಏನು ಮಾಡಿದ್ರು, ಆ ಹ್ಯಾಂಡಲ್ ಮಾಡಬೇಕಲ್ವ ಸಿಚುವೇಶನ್ನ, ಹೊರಡಿ ನೀವು ಹೊರಡಿ, ಏನಾಗಿಲ್ಲ ಏನಾಗಿಲ್ಲ, ಹೋಗಿ ಹೋಗಿ ಅಂತ ಕಳಿಸ್ಬಿಟ್ರು. ನಾವು ಹೊರಟ್ವಿ ಅಲ್ಲಿಂದ. ಅವ್ರು ಯಾರು ಅವ್ರು ಯಾರು ಅಂತೆಲ್ಲ ಕೇಳಿದ್ವಿ, ಯಾರು ಏನೂ ಇದು ಮಾಡೋಕ್ಕೆ ಹೋಗಿಲ್ಲ. ಭುವನ್ ಅವರು ಗಾಡಿಯಿಂದ ಇಳಿದಿಲ್ಲ, ಯಾಕಂದರೆ ನಾವೆಲ್ಲ ಹೆಣ್ಮಕ್ಳಿದ್ವಿ, ಅವ್ರಿಗೆ ನ್ಯಾಚುರಲಿ ಇರುತ್ತಲ್ಲ ಫಸ್ಟು ನನ್ನ ಹೆಣ್ಮಕ್ಳು ಸೇಫ್ಟಿ ಅಂತ, ಅವ್ರು ಇಳಿಲಿಲ್ಲ ಗಾಡಿಯಿಂದ. ಇವರು ಸ್ವಲ್ಪ ಗಾಡಿ ಮುಂದೆ ಅಲ್ಲೊಂದು ಗಾಡಿ ಪೆಟ್ರೋಲಿಂಗ್ ಗಾಡಿ ಇತ್ತು. ಪೆಟ್ರೋಲಿಂಗ್ ಗಾಡಿಯಲ್ಲಿ ಪೊಲೀಸವ್ರು ಇರ್ತಾರೆ, ನಾನು ಹೋಗೋರ್ಗೆ ಹೇಳ್ತೀನಿ. ಅವ್ರಿಗೋಗಿ ಹೇಳಿದ್ದಾರೆ, ಅವರು ಏನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಅವ್ರ ಪಾಡಿಗೆ ಅವ್ರು ಜ್ಯೂಸ್ ಕುಡಿತಾಯಿದ್ರು. ಅವರು ಸರ್ ನೀವು ನಮ್ಗೆ ಹೇಳಿದ್ರೆ ಆಗಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಆಮೇಲೆ ಇದು ಈ ಲಿಮಿಟ್ಸಿಗೆ ಬರಲ್ಲ, ಆ ಲಿಮಿಟ್ಸ್ಗೆ ಹೋಗಬೇಕು ಅಂತೇನೋ ಹೇಳಿದ್ದಾರೆ ಅವ್ರಿಗೆ. ಅವರು ವಾಪಸ್ ಬಂದು ಅವರು ಏನೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಏನು ಮಾಡೋಣ ಪೊಲೀಸ್ ಸ್ಟೇಷನ್ಗೆ ಹೋಗೋಣವಾ ಅಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ರು. ಆಮೇಲೆ ಅವ್ರಿಗೇನೋ ಮನ್ಸಿಗನ್ಸ್ತು ಅನಿಸುತ್ತೆ, ಹೆಣ್ಮಕ್ಳಿದ್ದಾರೆ ಎಲ್ಲ ಗಾಡಿಯಲ್ಲಿ, ನಾನು ಒಬ್ಬರೇ ಗಂಡಸಿರೋದು ಚೆನ್ನಾಗಿರಲ್ಲ, ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಸ್ಟೇಷನ್ಗೆ ಹೋಗೋದು ಬೇಡ ಅಂತ ಹೇಳಿ ಅಲ್ಲೇ ಬಿಟ್ಬಿಡೋಣ ಅಂತ. ನನಗೆ ನೆಕ್ಸ್ಟ್ ಡೇ ಕೈಯಲ್ಲೆಲ್ಲ ಗಾಯ ಆಗಿದೆ, ಇಲ್ಲೆಲ್ಲ ಪರ್ಚಿರೋ ಗಾಯ ಇದೆ,
ಯಾರಿಗೆ? ಭುವನ್ ಅವರಿಗೆ. ಓಕೆ.
ಇಲ್ಲೆಲ್ಲ ಪರ್ಚಿರೋ ಗಾಯ ಇದೆ. ಯಾಕಂದರೆ ಹಿಂಗೆ ರೈಟ್ ಸೈಡ್ ಇದ್ದಿದ್ದಲ್ಲ, ಸೊ ಅವ್ರು ಎಳ್ದಾಡಿರೋ ಇಲ್ಲೆಲ್ಲ ಗಾಯ ಆಗಿದೆ, ಇಲ್ಲೆಲ್ಲ ಗಾಯ ಆಗಿದೆ. ನಂಗೆ ಅದು ನೋಡಿ ದುಃಖ ಆಗೋಯ್ತು, ಅಲ್ಲ ಇಷ್ಟು ನೋವು ತಡ್ಕೊಂಡು ಇವರು ಏನು ಹೇಳಿಲ್ಲ, ಇದು ಮಾಡಿಲ್ಲ ಅಂತ ಹೇಳಿ. ಸೊ ನಾನು ಆವಾಗ ಹೇಳಿದೆ, ಇಲ್ಲ ನಾವು ಇದನ್ನು ಸೀರಿಯಸ್ ಆಗಿ ತೊಗೋಬೇಕು, ಹಿಂಗೆ ಸುಮ್ಮನೆ ಬಿಡಬಾರ್ದು ಅಂತ. ಆವಾಗ ಅವರು ಇಲ್ಲ ಪರವಾಗಿಲ್ಲ ಬಿಡು, ಸರಿ ಹೋಗುತ್ತೆ, ಏನಾಗಲ್ಲ, ಯಾರಿಗೂ ನಿಮ್ಗೆ ಯಾರಿಗೂ ಏನೂ ಆಗಿಲ್ವಲ್ಲ ಅಷ್ಟೇ ಸಾಕು ಅನ್ನೋ ರೀತಿಯಲ್ಲಿ. ಸೊ ಹೀಗಾಗಿ ನಾವು ಬಿಟ್ಬಿಟ್ವಿ. ಬಟ್ ನನಗೆ ಅದು ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಕೊರಿತಾ ಇತ್ತು, ಇದು ತಪ್ಪು, ನಾವು ಇದನ್ನು ಈ ಥರ ಬಿಡಬಾರ್ದು, ಈ ದೌರ್ಜನ್ಯ ಆಗಕ್ಕೆ ಬಿಡಬಾರ್ದು ಅಂತ. ಸೊ ಅದಕ್ಕೆ ಇವತ್ತು ನಾನು ಪೋಸ್ಟ್ ಮಾಡಿದೆ ಅದನ್ನು.
ಅಲ್ಲಿ ಏರಿಯಾ ಹೇಗಿತ್ತು, ಅಕ್ಕಪಕ್ಕದಲ್ಲಿ ಹೇಗಿತ್ತು, ಅಂದರೆ ಆ ರೋಡ್ ಹೇಗಿತ್ತು ಅಂತ, ಆ ರಸ್ತೆ? ಯಾಕಂತ ಹೇಳಿದ್ರೆ ನೀವು ಹೇಳಿದ್ರಿ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ದಕ್ಕೆ ಬೈದರು, ನಮ್ಮ ಲೋಕಲ್ ಅವರು ಅಂತ ಬೈದರು ಅಂತ. ಏರಿಯಾ ಹೇಗಿತ್ತು? ನಿಮ್ಮ ಗಾಡಿ ಒಂದೇನಾ ಹೈಫೈ ಆಗಿರೋದು ಅಥವಾ ಬೇರೆ ಬೇರೆ ಗಾಡಿಗಳಿದ್ವಾ? ಯಾವ ಥರ ಅದು? ಒಂದೊಂದು ಏರಿಯಾ ಒಂದೊಂದು ಥರ ಇರುತ್ತೆ, ಒಂದೊಂದು ಏರಿಯಾ ಹೈಫೈ ಇರುತ್ತೆ, ಒಂದೊಂದು ಏರಿಯಾ ಬೇರೆ ಲೋಕಲ್ ಥರ ಇರುತ್ತೆ, ಒಂದೊಂದು ಏರಿಯಾ ಚೆನ್ನಾಗಿರಲ್ಲ. ಸೊ ಹೇಗಿತ್ತು?
ಇಲ್ಲ, ಈ ಏರಿಯಾ ಚೆನ್ನಾಗೇ ಇತ್ತು, ಎಲ್ಲ ರೆಸ್ಟೋರೆಂಟ್ಸ್ಗಳಿತ್ತು ತುಂಬ, ಗಾಡಿಗಳು ಅದೇ, ಅಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ. ಸೊ ಅದಕ್ಕೆ ನಾವು ವ್ಯಾಲೆ ಪಾರ್ಕಿಂಗ್ ಕೊಟ್ಟು ವ್ಯಾಲೆ ಅವರು ಗಾಡಿ ತೊಗೊಂಡು ಬಂದರು, ಪಾರ್ಕ್ ಮಾಡಿ.
ಅಕ್ಕಪಕ್ಕದವರೆಲ್ಲ ಏನು ಬಂದಿಲ್ವಾ ನಿಮ್ಮ ಸಪೋರ್ಟ್? ನೀವು ಹೇಳಿದ್ರಿ ಫಸ್ಟ್ ಇಬ್ಬರು ಬಂದರು, ಆಮೇಲೆ ತುಂಬ ಜನ ಬಂದರು, ಒಂದು 20ಕ್ಕೂ ಜಾಸ್ತಿ ಜನ ಬಂದರು ಅಂತ. ಯಾರು ನಿಮ್ಮ ಸಪೋರ್ಟ್ ಮಾಡಿಲ್ಲ? ಅಕ್ಕಪಕ್ಕದವ್ರು ಯಾರೂ ಬಂದಿಲ್ವಾ?
ನಮ್ಗೆ ಯಾರೂ ಸಪೋರ್ಟ್ ಮಾಡಿಲ್ಲ, ನಮ್ಗೆ ಯಾರೂ ಅಲ್ಲಿ ನಿಂತ್ಕೊಂಡು ಇಲ್ಲ ಇವ್ರು ಹೇಳ್ತಾ ಇರೋದು ಕರೆಕ್ಟು, ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತ ಹೇಳೋಕ್ಕೆ ಬಂದಿಲ್ಲ. ಅವರೆಲ್ಲರೂ ಸರ್ ಹೋಗಿ ಸರ್, ಏನಾಗಿಲ್ಲಲ್ಲ ಹೋಗಿ ಸರ್ ಅಂತಲೇ ಇದು ಮಾಡೋ ಬಿಟ್ಟರೆ, ಅವ್ರು ಯಾರು ಹಿಂಗೆ ಕದಿಯಕ್ಕೆ ಬರ್ತಾಯಿದ್ರಲ್ಲ, ಅಟ್ಯಾಕ್ ಮಾಡೋಕ್ಕೆ ಬರ್ತಿದ್ನಲ್ಲ, ಅವನನ್ನು ತಡೆದ್ರು ಅವರು. ಬಟ್ ನಮಗೆ ಯಾರು ಸಪೋರ್ಟ್ ಮಾಡಿ ನಿಂತ್ಕೊಂಡು ಇಲ್ಲ ನೀವು ಮಾಡಿದ ಕರೆಕ್ಟು ಅಂತ ಹೇಳೋರು ಯಾರೂ ಇರಲಿಲ್ಲ ಅಲ್ಲಿ. ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು ಅಷ್ಟೇ. ಆ ಹೋಟೆಲವರು ಏನೂ ಮಾಡಲಿಲ್ಲ. ಇವರು ಲಾಸ್ಟ್ಗೆ ಹೋಗಿ ಸರ್ ಹೋಗಿ ಸರ್ ಅಂತ ಸಮಾಧಾನ ಮಾಡಿ ಕಳಿಸ್ಬಿಟ್ರು. ಇವ್ರು ಮೂರು ಜನ ಎಲ್ಲಿ ಹೋದರು ಅಂತಲೇ ಗೊತ್ತಿಲ್ಲ, ಅವ್ರು ಹಾಗೆ ಮಾಯ ಆಗಿಬಿಟ್ರು. ಎಲ್ಲಿ ಹೋಗಿ ಬಚ್ಚಿಟ್ಕೊಂಡ್ರು, ನಾನು ಯಾವಾಗ ಪೊಲೀಸ್ ಇದಂದೆ ಹೋಗಿ ಬಚ್ಚಿಟ್ಕೊಬಿಟ್ರು ಎಲ್ಲೋ, ಎಲ್ಲಿ ಅಂತಲೇ ಗೊತ್ತಿಲ್ಲ.
ಆ್ಯಕ್ಚುಲಿ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಯಾಕಂತ ಹೇಳಿದ್ರೆ ನೀವೊಬ್ಬರು ಸೆಲೆಬ್ರಿಟಿಗೆ ಹಿಂಗಾದರೆ ಕಾಮನ್ ಪರ್ಸನ್ಗೇನು? ಇನ್ನೊಂದು ನಿಮಗೆ ಪ್ರೂಫ್ ಸಿಗುತ್ತೆ. ಯಾಕಂದರೆ ಅಲ್ಲಿರುವಂತಹ ಏರಿಯಾಗಳ ಹೋಟೆಲ್ಗಳಾಗಿರ್ಬೋದು, ಬೇರೆ ಬೇರೆಗಳಲ್ಲಿ CC camera ಇರುತ್ತೆ. ನಿಮಗೇನು ಆ ಒಂದು ಘಟನೆ ಆಗಿದೆ ಅಲ್ಲಿ, ಸೊ ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಆ್ಯಕ್ಚುಲಿ ಪ್ರೂಫ್ ಇತ್ತು ತಗ್ಸಿದ್ರೆ.
ಮಾಡ್ಬೋದಿತ್ತು ಶಿಲ್ಪ, ಬಟ್ ಭುವನ್ ಅವ್ರಿಗೆ ಏನಂದರೆ ಬೇಡ, ಹೆಣ್ಮಕ್ಳಿದ್ದೀರಾ ಗಾಡಿಯಲ್ಲಿ, ಹೆಣ್ಮಕ್ಳನ್ನ ಕರ್ಕೊಂಡು ನಾನು ಏನಕ್ಕೆ ಸ್ಟೇಷನ್ಗೆ ಹೋಗಲಿ? ಆಮೇಲೆ ಖುಷಿಯಾಗಿದ್ವಿ ನಾವೆಲ್ಲ, ಎಲ್ಲ ಊಟ ಮಾಡಿದ್ವಿ. ಬೆಳಿಗ್ಗೆಯಿಂದನೇ ನಾವು ಒಂದಷ್ಟು ಆಚೆ ಹೋಗಿದ್ವಿ, ಆಮೇಲೆ ಊಟಕ್ಕೆ ಹೋದ್ವಿ. ನಾವೆಲ್ಲ ತುಂಬ we were very happy, ಫ್ಯಾಮ್ಲಿಯಾಗಿ ಹೋಗಿದ್ದು, ನಾವಿಬ್ಬರೇ ಅಲ್ವಲ್ಲ, ನಾವು ಒಂದಷ್ಟು ಜನ ಹೋಗಿದ್ವಿ. ಸೊ ಅದೆಲ್ಲ ಏನಾಗೋಯ್ತು, ಭುವನ್ ಅವ್ರಿಗೆ ಇದೊಂದು ವಿಷಯ ಬಂದು ಆ ಇಡೀ ದಿನಾನ ಹಾಳು ಮಾಡಿಬಿಡ್ತಲ್ಲ, ಬೇಡ ಸ್ಟೇಷನ್ಗೆಲ್ಲ ಹೋಗೋದು ಬೇಡ, ಪರವಾಗಿಲ್ಲ ಅಂತ ಹೇಳಿ ನಾವು ಮುಂದೆ ಬಂದ್ಬಿಟ್ವಿ. ಯಾವಾಗ ಈ ಪೊಲೀಸು ಏನು ಇಂಟ್ರೆಸ್ಟ್ ತೋರಿಸಿಲ್ವಲ್ಲ, ಅಯ್ಯೋ ಅಂತ ಹೇಳಿ ಬಂದ್ಬಿಟ್ವಿ ನಾವು.
ಬೆಂಗಳೂರಲ್ಲೇ ಹಿಂಗಾಗಿದೆ, ಅದು ನಿಮ್ಗಾಗಿದೆ. ಸೊ ಬೆಂಗಳೂರು ಸೇಫ್ ಅಂತ ಅನ್ಸುತ್ತಾ?
ಅದೇ ಈಗ ಬಹುದೊಡ್ಡ ಪ್ರಶ್ನೆ ಅದು. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನ ಜನರು ಪ್ರೀತಿ ಕೊಟ್ಟು ಒಂದು ಹೆಸರು ಮಾಡಿದ್ದೀವಿ, ನಮಗೆ ಈ ಥರ ಆಗ್ತಾಯಿದೆ. ಜನಸಾಮಾನ್ಯರಿಗೆ ಎಷ್ಟು ಕಷ್ಟ ಆಗ್ತಾ ಇರ್ಬೋದು, ಈ ಥರದ್ದು ಗುಂಪಲ್ಲಿ ಬಂದು ಕಳ್ತನ ಆಗೋದು ಎಷ್ಟು ಆಗ್ತಾ ಇರ್ಬೋದು ನಮಗೆ ಗೊತ್ತಿಲ್ಲ. ನಮ್ಮ ಥರ ಎಷ್ಟೋ ಜನ ಕಂಪ್ಲೇಂಟ್ ಕೊಟ್ಟಿಲ್ಲದೆ ಇರ್ಬೋದು, ಆಚೆ ಬಂದಿಲ್ಲದೆ ಇರ್ಬೋದು. ನಾನಿವಾಗ ಅಟ್ಲೀಸ್ಟ್ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದೆ, ಒಂದು ಎಚ್ಚರಿಕೆ ಕೊಡೋಣ, ಈ ಥರ ಆಗಬಾರ್ದು, ಗುಂಪಲ್ಲಿ ಬಂದು ಚೈನ್ ಸ್ನ್ಯಾಚ್ ಮಾಡ್ಕೊಂಡು ಹೋಗೋದು, ಕನ್ನಡ ಮಾತಾಡಿದ್ರೆ ಜಗಳ ಮಾಡೋಕ್ಕೆ ಬರೋದು, ಇದೆಲ್ಲ ಆಗಬಾರ್ದು. ಕರ್ನಾಟಕದಲ್ಲಿ ಕನ್ನಡ ಮಾತಾಡೋಂಗಿಲ್ವಾ? ಮತ್ತು ನಾವು ಏನು ಪಾಕಿಸ್ತಾನದಲ್ಲಿದ್ದೀವ, ಅಫ್ಘಾನಿಸ್ತಾನದಲ್ಲಿದ್ದೀವಿ, ಎಲ್ಲಿದ್ದೀವಿ ನಾವು? ಕರ್ನಾಟಕದಲ್ಲಿದ್ದೀವಿ, ಭಾರತದಲ್ಲಿದ್ದೀವಿ, ನಮ್ಮ ಭಾಷೆ ಮಾತಾಡೋಂಗಿಲ್ವಾ? ಅದು ತಪ್ಪು ಅಂತ ನನಗನ್ಸುತ್ತೆ.
ಆ್ಯಕ್ಚುಲಿ ನೀವು ಹೇಳಿದ್ದಕ್ಕೆ ನಾನು ರಿಲೇಟೆಡ್ ಕ್ವಶನ್ ಕೇಳ್ತೀನಿ. ನೀವು ಹೇಳಿದ್ರಿ ಪಾಕಿಸ್ತಾನ ಅಫ್ಘಾನಿಸ್ತಾನ ಅಂತ ಹೇಳ್ಬಿಟ್ಟು. ರೀಸೆಂಟಾಗಿ ನಿಮ್ಮ ಘಟನೆ ಆಯಿತು, ಇನ್ನೊಂದು ಘಟನೆ ಆಯಿತು, ಜೈ ಶ್ರೀರಾಮ್ ಮತ್ತು ಅಂದರೆ ಎರಡು ಸಮುದಾಯದಲ್ಲಿ ಒಂದು ವಾಗ್ವಾದ ಆಯಿತು. ಸೊ ಎಲ್ಲಿದೆ ಬ್ಯಾಂಗ್ಳೂರು? ಬ್ಯಾಂಗ್ಳೂರು ಏನಾದರೂ ಬೇರೆ ಫಾರಿನಲ್ಲಿ ಇದೆಯಾ, ಬೇರೆ ಕಂಟ್ರಿ ಇದೆಯಾ? ಏನು ಹೇಳ್ತೀರಾ ನೀವು?
ನಾವು ಯಾವ ಸಮುದಾಯದ ವಿರುದ್ಧ ಇಲ್ಲ ಶಿಲ್ಪ ಅವ್ರೆ. ಯಾಕಂದರೆ ಆ ಥರ ಇದ್ದಿದ್ರೆ ನಾವು ಆ ಥರ ರೆಸ್ಟೋರೆಂಟಿಗೆ ಊಟಕ್ಕೆ ಹೋಗ್ತಾ ಇರಲಿಲ್ಲ ಅಲ್ವಾ? ನಮಗೆ ಆ ಥರ ಇಲ್ಲ. ನಮಗೆಲ್ಲ ಸಮುದಾಯ, ಎಲ್ಲ ಜನ, ಎಲ್ಲ ನಮ್ಮವರೇ, ಎಲ್ಲ ನಾವೆಲ್ಲ ಹುಟ್ಟಿದ್ದೀವಿ, ನಮ್ದೆಲ್ಲರದು ರಕ್ತ ಕೆಂಪಿಗೆ ಇರುತ್ತೆ, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ. ಆದರೆ ಈ ಥರದ ಘಟನೆಗಳಾದಾಗ ಕನ್ನಡ ಮಾತಾಡೋದಕ್ಕೆ ಬಂದು ಜಗಳ ಮಾಡೋ ಅಂಥದ್ದು, ಕನ್ನಡ ಮಾತಾಡ್ತಾರೆ ಅಂತ ಹಲ್ಲೆ ಮಾಡೋಕ್ಕೆ ಬಂದು ಇವ್ರ ಹತ್ರ ಕಿತ್ಕೊಂಡು ಹೋಗೋಣ ಅಂತ ಚೈನ್ ಸ್ನ್ಯಾಚ್ ಮಾಡೋಕ್ಕೆ ಬರೋದು, ಇಂಥದನ್ನು ತಡಿಬೇಕು. ಇಂಥದ್ದು ತಪ್ಪು ಅಂತ ನಾವು ಹೇಳ್ತಾ ಇರೋದು. ನಾವಿಲ್ಲಿ ಯಾವ ಸಮುದಾಯ ತಪ್ಪು, ಇವ್ರು ತಪ್ಪು ಅಂತ ಹೇಳ್ತಾ ಇಲ್ಲ. ಆ ಒಂದು ಸಮುದಾಯದಲ್ಲಿ ಇಲ್ಲ ಎಲ್ಲೇ ಈ ಕೆಟ್ಟ ಹುಳಗಳಿರ್ತಾರಲ್ಲ, ಅವರನ್ನು ಹಿಡೀರಿ, ಅವರಿಗೆ ಆ ಶಿಕ್ಷೆ ಕೊಡಿ ಅಂತ ನಾವು ಕೇಳ್ತಾ ಇರೋದು.
ಎಸ್, ನೀವು ಹೇಳಿದ್ರಿ ತಪ್ಪು ಅಂತ, ಎಲ್ರಿಗೂ ಗೊತ್ತು ತಪ್ಪು, ಅದು ಸೇಫ್ ಇಲ್ಲ, ಸರಿ ಇಲ್ಲ. ಬಟ್ ನೆಕ್ಸ್ಟು ಏನು ಪ್ರೊಸೀಜರ್ ಅಂದರೆ ನೆಕ್ಸ್ಟ್ ಏನು ತೊಗೊಬೋದು, ಯಾವ ಥರ ಕ್ರಮ ತೊಗೊಬೋದು ನಿಮ್ಮ ಪ್ರಕಾರ? ಸರ್ಕಾರ ಯಾವ ಥರ ಕ್ರಮ ತೊಗೊಬೋದು, ಇದನ್ನು ತಡೆಗಟ್ಟಕ್ಕೆ ಏನು ಮಾಡಬೇಕು?
ನನ್ನ ಪ್ರಕಾರ ಈ ಗುಂಪು ಗುಂಪು ಸೇರಿಕೊಂಡು ಹಲ್ಲೆಗಳಾದಾಗ ಇಲ್ಲ ಚಿಕ್ಕ ಚಿಕ್ಕ ವಿಷಯಗಳಾದಾಗ ಅದನ್ನು ಲೈಟಾಗಿ ತೊಗೊಳ್ಳೋದು ಬಿಡಬೇಕು. ಅಂಥ ಸಮಯದಲ್ಲಿ ಏನಾಗ್ತಾ ಇದೆ ಅಂತ ನೋಡಬೇಕು, ಅಲ್ಲಿ ಇಮಿಡಿಯೇಟ್ ಪೊಲೀಸ್ ಹೋಗಬೇಕು, ಅಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಬೇಕು. ಆಮೇಲೆ ಈ ಥರದ್ದು ವಿಷಯಗಳು ಅಂದರೆ ಗುಂಪಿನ ಒಂದು ಅಡ್ವಾಂಟೇಜ್ ತಗೊಳ್ಳೋದು, ಗುಂಪಲ್ಲಿ ನಾವು ಏನು ಮಾಡಿದ್ರು ನಡೆಯುತ್ತೆ ಅನ್ನೋದು, ಅದು ತಪ್ಪು, ಅದಾಗಬಾರ್ದು.
ಎಸ್, ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ DCP ಅವರು ಸಹ ರಿಯಾಕ್ಟ್ ಮಾಡಿದ್ದಾರೆ. ಏನು ಹೇಳ್ತೀರಾ? ಅಥವಾ ಮುಂದೆ ನೆಕ್ಸ್ಟ್ ಏನಾದ್ರು ಕೊಡಬಹುದಾ, ಯಾವ ಥರ?
ನೋಡೋಣ ಶಿಲ್ಪ, ಇದು ನಾನು ಖಂಡಿತ ಭುವನ್ ಅವ್ರ ಹತ್ರ ಡಿಸ್ಕಸ್ ಮಾಡಬೇಕು ಕಂಪ್ಲೇಂಟ್ ಕೊಡೋ ವಿಚಾರ. ಯಾಕಂದರೆ ಅವರು ಕಂಪ್ಲೇಂಟ್ ಬೇಡ ಅಂತಲೇ ಹೇಳಿದ್ರು. ಬೇಡ, ನೀವೆಲ್ಲ ಹೆಣ್ಮಕ್ಳು, ನಾನು ಏನು ಹೆಂಗೆ ಕರ್ಕೊಂಡು ಹೋಗಲಿ ನಿಮ್ಮನ್ನೆಲ್ಲ ಸ್ಟೇಷನ್ಗೆ, ಬೇಡ ಅಂತ ಹೇಳಿ ಬೇಡ ಅಂದರು ಅವರು. ನನಗೆಲ್ಲೋ ಒಂದು ಕಡೆ ಅವರಿಗೆ ನೋವಾದಾಗ, ಅವ್ರ ಕೈಯಲ್ಲೆಲ್ಲ ಪರ್ಚಿರೋ ಮಾರ್ಕ್ಸ್ ನೋಡಿದಾಗ, ಕತ್ತಲೆಲ್ಲ ಪರ್ಚಿರೋ ಮಾರ್ಕ್ಸ್ ನೋಡಿದಾಗ ನನಗದು ಮನಸ್ಸಿಗೆ ಕೇಳಲಿಲ್ಲ. ನಮ್ಮ ಮೇಲೇ ದೌರ್ಜನ್ಯ ಮಾಡ್ತಿದ್ದಾರೆ ಅಂದರೆ ಎಷ್ಟೋ ಜನಕ್ಕೆ ಇದಾಗ್ತಾ ಇರ್ಬೋದು, ಇದನ್ನು ನಾನು ಆಚೆ ತರಬೇಕು, ಈ ಥರ ನಡೀಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಪೋಸ್ಟ್ ಮಾಡಿದೆ ಇವತ್ತು.
ಭುವನ್ ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಈಗ ಆರಾಮಾಗಿದ್ದಾರಾ?
ಆರಾಮಾಗಿದ್ದಾರೆ. ಗಾಯಗಳಿದೆ, ಆ ಗಾಯಗಳು ಹೀಲ್ ಆಗಬೇಕು. ಈ ಟೆಟನಸ್ ಇಂಜೆಕ್ಷನ್ ಬರುತ್ತಲ್ಲ, ಇನ್ಫೆಕ್ಷನ್ ಆಗಬಾರ್ದು, ಯಾಕಂದರೆ ಗೊತ್ತಿಲ್ಲ ಅವರು ಏನು ಮುಟ್ಟಿರ್ತಾರೋ ಏನು ಅಂತ. ಸೊ ಅದಕ್ಕೆ ಟೆಟನಸ್ ಇಂಜೆಕ್ಷನ್ ತಗೊಂಡಿದ್ದಾರೆ. Is okay, ಅಂದರೆ ಆ ಗಾಯಗಳೆಲ್ಲ ರಿಕವರ್ ಆಗಬೇಕು, ಇನ್ನೂ ಆಗಿಲ್ಲ.
ಎಟ್ ಪ್ರೆಸೆಂಟ್ ಹರ್ಷಿಕಾ ಹಾಗೆ ಭುವನ್ ಅವರು ಏನು ಮಾಡ್ಸಿದ್ದಾರೆ, ಯಾವ ಸಿನಿಮಾ ಮಾಡ್ಸಿದ್ದಾರೆ, ಅಪ್ಡೇಟ್ ನೆಕ್ಸ್ಟ್? ಯಾಕಂದರೆ ಮದುವೆ ಅಪ್ಡೇಟ್ ಆಯಿತು, ಭೋಜ್ಪುರಿಲಿ ಒಂದು ಸಿನಿಮಾ ಮಾಡ್ತಿದ್ದೀರಾ ಅನ್ನೋದು ಅಪ್ಡೇಟ್ ಆಯಿತು, ಮದುವೆ ಆದಮೇಲೆ 2 ಸಿನಿಮಾ ರಿಲೀಸ್ ಆಯಿತು. ಸೊ ನೆಕ್ಸ್ಟ್ what ನಿಮ್ಮಿಬ್ರದ್ದು ಕಪಲ್ಸ್?
ನಮ್ಮದೇ ಅದೇ ನಮ್ಮ ಹೋಮ್ ಪ್ರೊಡಕ್ಷನ್ ಸಿನಿಮಾ, ನಮ್ಮ ಭುವನಂ ಎಂಟರ್ಟೈನ್ಮೆಂಟ್ ಪ್ರೊಡಕ್ಷನಿಂದ ನಮ್ಮ ಸಿನಿಮಾ ಇನ್ನೇನು ಶೂಟಿಂಗ್ ಶುರು ಆಗಬೇಕು, ಅದರ ಪ್ರಿಪ್ರೇಷನ್ ನಡೀತಾ ಇದೆ. ಅದಕ್ಕೆ ಭುವನ್ ಅವ್ರು ಪ್ರಿಪೇರ್ ಆಗ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಅದರ ಶೂಟಿಂಗ್ ಶುರುವಾಗುತ್ತೆ.
ಇನ್ನೊಂದು ಕೇಳಲೇಬೇಕು, ಹರ್ಷಿಕಾ ಅವರು ಕನ್ನಡದಲ್ಲಿ ಸ್ವಲ್ಪ ಕಾಣಿಸ್ತಾ ಇಲ್ಲ, ಕಾಣೆ ಆಗಿದ್ದಾರೆ. ನೆಕ್ಸ್ಟ್ ಕನ್ನಡ ಸಿನಿಮಾಗಳು ಯಾವ ಹೀರೋ ಜೊತೆ ಏನಾದರೂ ಇದೆಯಾ ಅಪ್ಡೇಟ್?
ಕನ್ನಡ ಖಂಡಿತ ಇವಾಗ ರಿಲೀಸ್ಗೆ ತುಂಬ ಸಿನಿಮಾಗಳಿದೆ ನಂದು. ಈಗ ಹಗ್ಗ, ಕಾಲನಾಗಿಣಿ, ತಾಯ್ತಾ, ಈ ಥರ ಸಾಕಷ್ಟು ಸಿನಿಮಾಗಳು ರಿಲೀಸಿಗಿದೆ. ಸೊ ನಾನು ಆ ಸಿನಿಮಾಗಳು ರಿಲೀಸ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಬೇರೆ ಅಂದರೆ ಭೋಜ್ಪುರಿಯಲ್ಲಿ ಏನಾಗ್ತಿದೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಒಪ್ಕೊಬಿಟ್ಟಿದ್ದೀನಿ ನಾನು. ಸೊ ಅದಕ್ಕೆ ಅದನ್ನು ಮುಗಿಸ್ತಾ ಇದ್ದೀನಿ. ಕನ್ನಡ ಖಂಡಿತ ಮಾಡ್ತೀನಿ, I mean ಮಾಡಲ್ಲ ಅಂತ ಇಲ್ಲ, ರಿಲೀಸ್ಗೆ ಇರೋವಂಥ ಸಿನಿಮಾಗಳು ರಿಲೀಸ್ ಆಗಲಿ ಒಂದು ಸ್ವಲ್ಪ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೆ.
Yes, thank you so much and all the best.
Thank you, thank you so much.
Yes, ಇದಿಷ್ಟು ಹರ್ಷಿಕಾ ಪೂಣಚ್ಚ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವೀರಣ್ಣ ಜೊತೆ ಶಿಲ್ಪಾ, Btv news, Bengaluru.